ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ಅವರ ಧರ್ಮಪತ್ನಿ ನನ್ನನ್ನ ಭೇಟಿ ಮಾಡಲಿಕ್ಕೆ ಟೈಮ್ ಕೇಳಿದ್ದಾರೆ. ನಾಳೆ ಬೆಳಗ್ಗೆ ಅವ್ರಿಗೆ ಟೈಮ್ ಅನ್ನ ಕೊಟ್ಟಿದ್ದೇನೆ. ನಾನು ಮಾತಾಡ್ತೇನೆ. ಏನಾರು ಅನ್ಯಾಯ ಆಗಿದ್ರೆ ಸರಿಪಡಿಸ್ಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನ ಮಾಡ್ತೇವೆ. ಆಯ್ತು, ಡಿ ಬಾಸ್ ಬೆಳಗ್ಗೆ. ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಹೋಯ್ತೀನಿ. ಸುಮ್ಮನೆ ಇರಿ ಮತ್ತೆ. ಏ ಇಕ್ಬಾಲ್, ಏ ತಲೆಗಿಲೆ ಕೆಟ್ಟಿದ್ಯಾ ನಿಂಗೆ? ಎಷ್ಟು ಸತಿ ಹೇಳ್ತಾ ಇರೋದು ನಿಂಗೆ? ಪಟಾಕಿ ಸೆಕೆಂಡ್ ಫಸ್ಟ್. ಯಾರ ಮೇಲಾದ್ರು ಬಿದ್ದು ಹೆಚ್ಚು ಕಮ್ಮಿ ಆತ ಆಮೇಲೆ. ಎಲ್ಲರಿಗೂ ನಮಸ್ಕಾರ. ಚಾಮುಂಡೇಶ್ವರಿಗೆ ನಮಸ್ಕಾರ. ರಾಮನಗರದ ಮಹಾಜನತೆಗೆ ನಮಸ್ಕಾರ. ಇಲ್ಲಿ ಸೇರಿದಂತ ಎಲ್ಲ ನನ್ನ ಯುವಕರಿಗೆ ನಮಸ್ಕಾರ. ನನ್ನ ಸೋದರ ಸೋದರಿಗೆ ನಮಸ್ಕಾರ. ನನ್ನ ತಾಯಂದಿರಿಗೆ ನಮಸ್ಕಾರ. ಕಲಾವಿದರಿಗೆ ನಮಸ್ಕಾರ. ಆಯ್ತು, ಡಿ ಬಾಸ್ ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ. ಆಯ್ತು, ಬೆಳಗ್ಗೆ ನಾನು ಹೇಳ್ತೀನಿ ಬೆಳಗ್ಗೆ. ಬಂಧುಗಳೇ, ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಹೋಯ್ತೀನಿ. ಸುಮ್ಮನೆ ಇರಿ ಮತ್ತೆ. ಏ, ಅವ್ನು ಯಾರ ಪಟಾಕಿ ಹೊಡ ನಿಲ್ಸೋನಲ್ಲಿ ಯಾರಲ್ಲಿ? ಏ ಇಕ್ಬಾಲ್, ಏ ತಲೆಗಿಲೆ ಕೆಟ್ಟಿದ್ಯಾ ನಿಂಗೆ? ಎಷ್ಟು ಸತಿ ಹೇಳ್ತಾ ಇರೋದು ನಿಂಗೆ? ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ಶಾಸಕ ಮಿತ್ರ ಅಂತ ರವಿಯವರು, MLC ರವಿಯವರು, ಉದಯ್ ಅವರು, ಮದ್ದೂರ್ MLA ಅವರು, ನೆಲಮಂಗಲ MLA ಶ್ರೀನಿವಾಸ್ರವರು, ನಮ್ಮ BDCC bank ಅಧ್ಯಕ್ಷ ಅಂತ ವಿಜಯ್ ದೇವರವರು, ನಮ್ಮ ಚನ್ನಪಟ್ಟಣದ ರಘುರಾಮಣ್ಣರವರು, ನಿಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರು, ಡಿ.ಕೆ. ಸುರೇಶ್ ಅವರು ಕೆಳಗಡೆ ಕೂತಿದ್ದಾರೆ, ಬಾಲಕೃಷ್ಣ ಕೆಳಗಡೆ ಕೂತಿದ್ದಾರೆ, ಇನ್ನೆಲ್ಲ ಮುಖಂಡಗಳಿದ್ದಾರೆ. ತಮ್ಮ ಭವ್ಯವಾದಂತಹ ಕಾರ್ಯಕ್ರಮಕ್ಕೆ ತಮ್ಮನ್ನ ಭೇಟಿ ಮಾಡಲು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಂದಿದ್ರು ಅಂತ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ನಾನು ನಮ್ಮ ಅಸೆಂಬ್ಲಿ ನಡೀತಾ ಇತ್ತು, ಕೃಷ್ಣಾ ಭಾಗ್ಯ ಜಲ ನಿಗಮದ ಎಲ್ಲ ಶಾಸಕರ ಸಭೆಯನ್ನ ಕರೆದಿದ್ದೆ. ಆ ಪ್ರಯುಕ್ತ ನಾನು ಲೇಟಾಗಿ ಬಂದಿದ್ದೇನೆ, ಕ್ಷಮೆ.